ನಮಸ್ಕಾರ ಎಲ್ರಿಗೂ, RK Academy in Kannada. First time ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಬನ್ನಿ ಇವತ್ತಿನ ವಿಷಯ ನೋಡೋಣ. ರೈತರ ಸಾಲ ಮನ್ನಾ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ, ತಲೆ ಮೇಲೆ ಕೈ ಹೊತ್ತ CM. ಯಾಕೆ ಬೇಕಿತ್ತು ಸರ್ಗೆ, CM ಸರ್ಗೆ ಪಂಚರತ್ನಗಳನ್ನ ಕೊಡ್ತೀನಿ ಅಂತ ಹೇಳಿ, ಆದರೆ ತಲೆನೋವು ಬಂದಿದೆ. ಏನಿದೆ ಅಂತ ನೋಡೋಣ ಮುಂದೆ. ಹಲೋ ಸ್ನೇಹಿತರೆ, ಸಾಲ ಮನ್ನಾ ಯೋಜನೆಯ ದೇಶದ ಎಲ್ಲ ರೈತರಿಗೆ ಪ್ರಮುಖ ಕ್ರಮವಾಗಿದೆ. ಈ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ಸರ್ಕಾರವು ಅರ್ಹ ರೈತರನ್ನು ಪ್ರಧಾನಮಂತ್ರಿ ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಅರ್ಹರನ್ನಾಗಿ ಮಾಡಿದೆ. ಈ ಯೋಜನೆಯಡಿ ಸರ್ಕಾರವು ರೈತರು 1 ಲಕ್ಷವರೆಗೆ ಸಾಲವನ್ನು ಮನ್ನಾ ಮಾಡುತ್ತಿದೆ. ಈ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ನೀವು ಸಾಲವನ್ನು ಎಷ್ಟು ಮನ್ನಿಸಲಾಗುತ್ತದೆ, ಈ ಎಲ್ಲ ಮಾಹಿತಿಯ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಕೊನೆವರೆಗೆ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. KCC ಸಾಲ, ನನ್ನ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲ ಮನ್ನಾ ಯೋಜನೆ ಅಂತ 2024. ಈಗ ಈ ವರ್ಷ ರೈತ ಸಾಲ ಮನ್ನಾ ಯೋಜನೆಯಲ್ಲಿ ಹಲವು ರಾಜ್ಯಗಳಲ್ಲಿ ತ್ವರಿತವಾಗಿ ಪ್ರಾರಂಭಿಸಲಾಗಿದೆ. ಈ ಯೋಜನೆಯು ವಿವಿಧ ರಾಜ್ಯಗಳ ರೈತರಿಗೆ ವ್ಯಾಪಕವಾಗಿ ಪ್ರಯೋಜನವನ್ನು ನೀಡುತ್ತಿದೆ. ಬೆಳೆ ಹಾನಿಯಿಂದಾಗಿ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದ ರೈತರನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರ ಸಾಲ ಮನ್ನಾ ಯೋಜನೆಯಡಿ ಅವರ ಸಾಲವನ್ನು ಮನ್ನಾ ಮಾಡಿದೆ. ನೋಡಿ, ಅಲ್ಲಿ ಮನ್ನಾ ಮಾಡಿದೆ. ಮಧ್ಯಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತಿರುವುದರಿಂದ ಚುನಾವಣಾ ಪ್ರಾಂಶುಪಾಲರು ಫಲಿತಾಂಶ ಪ್ರಕಟಣೆಯಾಗುವ ಮುನ್ನವೇ ಸಾಲ ಮನ್ನಾ ಮಾಡಲಾಗಿದೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಸರ್ಕಾರ ರೈತರಿಗೆ ಸಾಲ ಮನ್ನಾ ಯೋಜನೆಯಡಿ ಲಾಭವಾಗಲಿದೆ ಎಂದು ಘೋಷಿಸಿದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಕಷ್ಟ. ಯಾಕೆ ಅಂದರೆ ಪಂಚರತ್ನ ಯೋಜನೆಗಳಿದೆಯವಲ್ಲ, ಎಲ್ಲರಿಗೂ ಫ್ರೀ ಬಿಟ್ಟು, ಬಸ್ ಫ್ರೀ ಬಿಟ್ಟು, ಕರೆಂಟ್ ಫ್ರೀ ಕೊಟ್ಟು, ಇವೆಲ್ಲ ಯಾಕೆ ಕೊಡಬೇಕಾಗಿತ್ತಲ್ವ ಸರ್? ಬೇಕಾಗಿದ್ದಿಲ್ಲ. ಯಾವುದೋ ಒಂದು ಎಲ್ತ್ ಎಜುಕೇಷನ್ ಮೇಯ್ನ್ ಇರಬೇಕಾಗಿತ್ತು ನನ್ನ ಅಭಿಪ್ರಾಯ. ಎಲ್ತ್ ಎಜುಕೇಷನ್ ಬೇಕಾಗಿತ್ತು. ಇವೆಲ್ಲ ಬಸ್ಸು ಇವೆಲ್ಲ ಸುಮ್ಮನೆ ಊರೂರು ತಿರ್ಗೋದು ಎಂಥದ್ದು ಏನಕ್ಕೆ ಬೇಕಿತ್ತು ಅಲ್ವಾ? ಎಲ್ಲರದು ಅಷ್ಟೇ, health education main purpose, health education ಅವೆರಡು ಕೊಟ್ಬಿಟ್ಟಿದ್ರೆ ದೇಶ ಉದ್ಧಾರ ಆಗೋದು. ಇದೆಲ್ಲ ಬಸ್ ಫ್ರೀ, ಇದು ಎಲ್ಲ ಸುಮ್ಮನೆ ಹೋಗ್ತಾರೆ ಬರ್ತಾರೆ. ದೇಶಕ್ಕೆ ಈಗ ಇವ್ರು ಸಾಲ ಮಾಡಾಕ್ತಾರೆ, ಮುಂದೆ ಅವನು ಬಂದು ತೀರಿಸ್ತಾನೆ. ಅದೇ ಆಗೋದು ಪರಿಸ್ಥಿತಿ. ನಮ್ಮ ಕರ್ನಾಟಕ ಮುಚ್ಚಬೇಕಾಗುತ್ತೆ ಮೋಸ್ಟ್ಲಿ. ಸಾಲ ಆಗುತ್ತೆ, ಗ್ಯಾರಂಟಿ ಆಗುತ್ತೆ. ನೋಡ್ತಾ ಇರಿ, ಇನ್ನು 5 ವರ್ಷದಲ್ಲಿ ದಿವಾಳಿ ಆಗದೆ ಹೋದರೆ ಕಷ್ಟ. ದಿವಾಳಿ ಆದರೂ ಆಗ್ಬೋದು, ಏನು ಮಾಡೋಂಗಿಲ್ಲ. ದುಡ್ಡು ಎಲ್ಲಿಂದ ತರ್ತಾರೆ ಸರ್? ಆಲೇ ಈಗಲೇ ಲಕ್ಷಗಟ್ಟಲೆ ಸಾಲ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಈಗಿನ ಕರ್ನಾಟಕದ ಪರಿಸ್ಥಿತಿ ನೋಡ್ಕೊಂಡ್ರೆ, ಬೇರೆ ರಾಜ್ಯಗಳು ಹೋಲಿಸ್ಕೊಂಡ್ರೆ ಕರ್ನಾಟಕನೇ ವರ್ಸ್ಟ್ ಆಗಿಬಿಟ್ಟಿದೆ. ನಾನು ಕರ್ನಾಟಕದ ಬಗ್ಗೆ ಹೇಳ್ತಿಲ್ಲ, ಕರ್ನಾಟಕದಲ್ಲಿ 5 ಪಂಚರತ್ನ ಯೋಜನೆಗಳು ಏನಕ್ಕೆ ತರಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ. 2 1 ಹೋಗಲಿ, 2 ಹೆಲ್ತ್ ಎಜುಕೇಷನ್ ಕೊಡಬೇಕಾಗಿತ್ತು. ಬಟ್ ರೈತರಿಗೆ ಏನಾರ ಮಾಡಬೇಕಾಗಿತ್ತು. ಈಗ ಯೋಜನೆ, ಸಮಾಜ ಕಲ್ಯಾಣ ಯೋಜನೆಗಳು, ಈಗ ಏನಾರ ಒಳ್ಳೊಳ್ಳೆ ಯೋಜನೆಗಳು ಇದ್ದಾವೆ, ಅವೆಲ್ಲನೂ ಬಿಟ್ಟು ಐದೇ ಐದು ಸಾಕಾ? ಎಲ್ಲ ಬೇಕಾಗಿದ್ದಿಲ್ಲ. ಆದರೂ ಏನು ಮಾಡೋಂಗಿಲ್ಲ. ಏನೋ ನಾವು ಓಟ್ ಹಾಕಿ ಗೆಲ್ಸಿದ್ದೀವಿ, ಗೆಲ್ಸಿದ್ದಾರೆ. ನಾವಂತೂ ಏನೂ ಆಗಲ್ಲ, ನಮ್ಮ ಜನಕ್ಕೆ ಏನೂ ಹೇಳೋಕ್ಕಾಗಲ್ಲ. ಹೇಳಿದರೆ <laughs> ಪ್ರಯೋಜನ ಇಲ್ಲ, ಸಾರಿ, ಹೇಳಿ ಏನೂ ಆಗಲ್ಲ, ಹೇಳಿದರೆ ಏನೂ ಆಗಲ್ಲ, ಮಾಡಬೇಕು. ಸರ್ಕಾರ ಯಾರ ಸಾಲ ಮನ್ನಾ ಮಾಡುತ್ತಿದೆ? ಯಾರ ಸಾಲ ಮನ್ನಾ ಮಾಡುತ್ತಿದೆ? ರೈತರ ಸಾಲ ಮನ್ನಾ ಯೋಜನೆಯಡಿ ಒಂದು ವರ್ಷದಲ್ಲಿ 2 ಲಕ್ಷಕ್ಕಿಂತ ಕಡಿಮೆ ಆದಾಯ ಹೊಂದಿರುವ ರೈತರ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡುವುದಾಗಿ ಸರ್ಕಾರ ಘೋಷಿಸಿದೆ. ಅಂದರೆ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟಲ್ಲಿ ಆದಾಯ ದೃಢೀಕರಣ ಪತ್ರದಲ್ಲಿ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಆದಾಯ. ವರ್ಷಕ್ಕೆ ಒಂದು ವರ್ಷಕ್ಕೆ 2 ಲಕ್ಷಕ್ಕಿಂತ ಆದಾಯ ಕಡಿಮೆ ಇರೋರಿಗೆ ಮನ್ನಾ ಮಾಡುವುದಾಗಿ ಹೇಳಿದೆ. ಇನ್ನು ಇನ್ನೊಂದು ರೀತಿಯಲ್ಲಿ ಹೇಳಬಹುದಾದರೆ, ಅಲ್ಲದೆ ಅರ್ಜಿ ಸಲ್ಲಿಸುವ ರೈತರು 18 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರಬೇಕು ಮತ್ತು ಸ್ವಂತ ಸಾಗುವಳಿ ಭೂಮಿಯನ್ನು ಹೊಂದಿರಬೇಕು. ಅಂದರೆ ಸ್ವಂತ ಜಮೀನು ಹೊಂದಿರಬೇಕು. ಬೇರೆ ಬೇರೆ ಜಮೀನಲ್ಲಿ ಕಂಡು ಕೂಲಿ ಮಾಡ್ತಾ ಇರ್ತಾರಲ್ಲ ಬೇರೆ ಜಮೀನಲ್ಲಿ, ಅವ್ರಿಗೆಲ್ಲ ಈ ಥರ ಸಾಲ ಮನ್ನಾ ಬರೋದೇ ಇಲ್ಲ. ಏನು ಮಾಡೋಕ್ಕಾಗುತ್ತೆ, ಅವ್ರಿಗೆಲ್ಲ ಬರೋಲ್ಲ. ಅವರು ಬೇರೆ ಜಮೀನು ನೋಡ್ಕೊಂಡಿರ್ತಾರೆ, ಪಾಪ ಓನರೇ ಬೇರೆ ಕಡೆ ಇರ್ತಾರೆ, ಓನರಿಗೆ ಮಾತ್ರ ಬರುತ್ತೆ, ಇದಕ್ಕೆ ಬರೋಲ್ಲ, ಮಾಲೀಕನಿಗೆ ಬರೋಲ್ಲ. ಅದೇ ಪ್ರಾಬ್ಲಮ್ ಆಗಿರೋದು. ಮತ್ತು ಸ್ವಂತ ಸಾಗುವಳಿ ಭೂಮಿಯನ್ನು ಹೊಂದಿರಬೇಕು. ರೈತರು 3 ಹೆಕ್ಟೇರ್ಗಿಂತ ಕಡಿಮೆ ಕೃಷಿ ಭೂಮಿಯನ್ನು ಹೊಂದಿರಬೇಕು. ಅಂದರೆ 3, ಈಗಿನ ಕಾಲದಲ್ಲಿ ಭೂಮಿಯಲ್ಲಿ ಉಳುವವನೇ ಕಡಿಮೆ. ಎಲ್ಲ ಬೆಂಗಳೂರು, ಮಂಗ್ಳೂರು ಹಿಂಗೆ ಹಿಂಗೆ ಎಲ್ಲ ಜಾಬ್ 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 ಅಂತ ಬೆಂಗಳೂರು ಬೆಂಗಳೂರು, ಬೆಳೆಯೋರೇ ಇಲ್ಲ, ಊಟನೇ ಇಲ್ಲ, ಅದೇ ಆಗಿರೋದೀಗ. ಈಗ ಮುಂದೆ ಮುಂದೆ ರೈತಂಗೂ ಒಂದು ಕಾಲ ಬಂದೇ ಬರುತ್ತೆ, ಬರಲೇಬೇಕು. ಎಲ್ಲರೂ ರೈತರ ಬೆಳೆದಿದ್ದು ಏನಾರ ಒಂದು ತಿಂದೇ ತಿಂದಿರ್ತಾರೆ, ಎಲ್ಲ ರೈತರ ಇದನ್ನ ಹೊಂದಿರ್ತಾರೆ ಅಂತಲೇ ಹೇಳ್ಬೋದು. ರೈತರು ಅಂದರೆ ರೈತರು, ಎಲ್ಲ ರೈತರು ಪ್ರತಿಯೊಬ್ಬರು ಬೆಳಗ್ಗೆ ಎದ್ದ ತಕ್ಷಣ ಅನ್ನನೇ ಹುಡ್ಕೋದು, ದುಡ್ಡೆಲ್ಲ ಹುಡ್ಕೋದು. ಫಸ್ಟು ರೈತ್ರಿಗೆ ಬೆಲೆ ಕೊಡಿ, ರೈತರಾಗಿ ಎಲ್ಲರೂ ಏನಾದ ಡಾಕ್ಟರ್, ಲಾಯರ್ ಏನಾರು ಆಗ್ಬೋದು, ಆದರೆ ಎಲ್ಲರೂ ಒಬ್ಬರು ರೈತರಾಗೋಕ್ಕಾಗಲ್ಲ. ಎಷ್ಟೋ ಜನಕ್ಕೆ ಅನ್ನ ಹಾಕೋ ಋಣ ಅವ್ರ ಮೇಲಿರುತ್ತೆ.
ಸಾರಿ ಹೇಳಿದ್ನಿ, ಅವರ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಲಾಗುತ್ತದೆ. ಓಕೆ, ನೆಕ್ಸ್ಟ್ ಓದೋಣ. ಬ್ಯಾಂಕು ಅಥವಾ ಕಿಸಾನ್ ಕ್ರೆಡಿಟ್ ಕಾರ್ಡ್ ಬಳಸಿ ಸಾಲ ಪಡೆದ ರೈತರಿಗೆ ಮಾತ್ರ ಸಾಲ ಮನ್ನಾ ಯೋಜನೆಯ ಲಾಭ ಲಭ್ಯವಾಗುತ್ತದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಇದ್ದವ್ರು ಮಾತ್ರ ಅಂತ ಎಂಬುದಾಗಿ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಆದ್ದರಿಂದ ನೀವು ಕೃಷಿಗಾಗಿ ಸಾಲವನ್ನು ತೆಗೆದುಕೊಂಡಿದ್ದರೆ ಈ ನಿಮ್ಮ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಲು ಕೆಳಗೆ ನೀಡಲಾದ ಸೂಚಕಗಳನ್ನು ಅನುಸರಿಸಿ ನಂತರ ನೀವು ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಪರಿಶೀಲಿಸಬೇಕು. ಇದು ನೀವು ಕಿಸಾನ್ ಕಾರ್ಡ್ ಕ್ರೆಡಿಟ್ ಮಾತ್ರ ಅಂದರೆ ಕೃಷಿಗಾಗಿ ಮಾತ್ರ ಸಾಲ ತಗೊಂಡಿರಬೇಕು, ಬೇರೆ ಯಾವುದಕ್ಕೂ ಆಗಿರಬಾರ್ದು. ಕೃಷಿಗೆ ಈಗ ಕೃಷಿ ಇಂಪ್ರೂವ್ ಮಾಡಿ, ಕೃಷಿಗೆ ಇಂಪ್ರೂವ್ ಮಾಡೋಕ್ಕೋಸ್ಕರ ಸಾಲ ತಗೊಂಡಿದ್ರೆ ಇದು ಸಾಲ ಮನ್ನಾ ಮಾಡುತ್ತೆ ಅಂತ, ಮನ್ನಾ ಮಾಡ್ತಾರೆ ಅಂತ. ನೋಡಿ, kisan credit card ಯೋಜನೆ, kisan credit card ಸಾಲ ಮನ್ನಾ ಯೋಜನೆ ಪಟ್ಟಿಯಲ್ಲಿ ಹೇಗೆ ನೋಡುವುದು ಅಂದರೆ ಹೇಗೆ ನೋಡುವುದು? ಮೊದಲನೆಯದಾಗಿ ನೀವು ಕಿಸಾನ್ ಸಾಲ ಮನ್ನಾ ಯೋಜನೆ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ಈಗ ನೀವು ಸಾಲದ ವಿಮೋಚನೆಯ ಆಯ್ಕೆಯನ್ನು ನೋಡಿದ್ದೀರಿ, ಆದರೆ ಇದರ ಮೇಲೆ ಕ್ಲಿಕ್ ಮಾಡಿ ನಂತರ ನೀವು ಕೆಲವು ಮಾಹಿತಿಯನ್ನು ಹಂಚಿಕೊಳ್ಳಬೇಕಾದ ಹೊಸ ಪುಟವು ತೆರೆಯುತ್ತದೆ. ನೆಕ್ಸ್ಟ್ ನೋಡೋಣ. ಈಗ ನೀವು ಹೊಸ ಪಟ್ಟಿಯಲ್ಲಿ ನೀವು ರಾಜ್ಯ, ಜಿಲ್ಲೆ ಮತ್ತು ಬ್ಲಾಕ್ ಮಾಹಿತಿಯನ್ನು ಹಂಚಿಕೊಳ್ಳಬೇಕಾಗುತ್ತದೆ. ಇದರ ನಂತರ ಪಟ್ಟಿ ತೆರೆಯುತ್ತದೆ. ನೀವು ಸಂಪೂರ್ಣ ಸಾಲವನ್ನು ಮನ್ನಾ ಮಾಡುವ ಆಧಾರದ ಮೇಲೆ ನಿಮ್ಮ ಹೆಸರು ಮತ್ತು ನಿಮ್ಮ ಮನೆಯ ಇತರ ಜನರ ಹೆಸರು ನೀವು ಸಹ ಸುಲಭವಾಗಿ ನೋಡಬಹುದು. ನೆಕ್ಸ್ಟ್ ನೋಡೋಣ. ರೈತರ ಸಾಲ ಮನ್ನಾ ಯೋಜನೆಯಡಿ ಎಷ್ಟು ಹಣವನ್ನು ಮನ್ನಾ ಮಾಡಲಾಗುತ್ತದೆ ಅಂದರೆ ಎಷ್ಟು ಹಣ, ಎಷ್ಟು ಲಿಮಿಟ್ ಇರುತ್ತೆ. ಈಗ ನೀವು ಎಷ್ಟೋ 10 ಲಕ್ಷ 20 ಲಕ್ಷ ಸಾಲ ಮಾಡಿಬಿಟ್ಟು ಮನ್ನಾ ಮಾಡಿ ಅಂದರೆ ಮಾಡ್ತಾರಾ? ಇಲ್ಲ, ಇಷ್ಟು ಲಿಮಿಟ್ ಅಂತ ಇರುತ್ತೆ, ಅಷ್ಟು ಲಿಮಿಟ್ ಮಾತ್ರ ಸಾಲ ಮನ್ನಾ ಮಾಡ್ತಾರೆ. ಅದು ಎಷ್ಟು ಲಿಮಿಟ್ ಅಂತ ನಾನು ಹೇಳ್ತೀನಿ ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸಾಲ ಮನ್ನಾ ಯೋಜನೆಯಡಿ ರಾಜ್ಯದ ಎಲ್ಲ ರೈತರಿಗೆ 1 ಲಕ್ಷದವರೆಗೆ, ಅಂದರೆ 1 ಲಕ್ಷ ಲಿಮಿಟು, 1 ಲಕ್ಷದವರೆಗೆ, 1,60,000, 50,000, ಓಕೆ, 1 ಲಕ್ಷದವರೆಗೆ ಸಾಲವನ್ನು ಮನ್ನಾ ಮಾಡಲಾಗುವುದು ಎಂದು ಉತ್ತರ ಪ್ರದೇಶ ಘೋಷಿಸಿದ್ದಾರೆ. ಇಲ್ಲೂ ಕರ್ನಾಟಕದಲ್ಲಿ ಘೋಷಿಸಿದ್ದಾರೆ. ನೀವು ಬ್ಯಾಂಕ್ನಿಂದ 1 ಲಕ್ಷದವರೆಗೆ ಸಾಲವನ್ನು ಪಡೆದಿದ್ದರೆ ಅಥವಾ ಕೃಷಿಗಾಗಿ kisan credit card ಬಳಸಿದ್ದರೆ ನಂತರ ನೀವು ಸ್ಥಳೀಯ ಸಾರ್ವಜನಿಕ ಸೇವಾ ಕೇಂದ್ರ ಅಥವಾ ಪಂಚಾಯತ್ ಕಚೇರಿಗೆ ಹೋಗಿ ರೈತರ ಸಾಲ ಮನ್ನಾ ಯೋಜನೆಯಡಿ ಅರ್ಜಿ ಸಲ್ಲಿಸಬಹುದು. ನೋಡಿ, ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಸಾರ್ವಜನಿಕ ಸೇವಾ, ಇನ್ನೊಂದು ಸತಿ ಹೇಳ್ತೀನಿ, ಸಾರ್ವಜನಿಕ ಸೇವಾ ಕೇಂದ್ರ ಅಥವಾ ಪಂಚಾಯತ್ ಕಚೇರಿಗೆ ಹೋಗಿ ರೈತ ಸಾಲ ಮನ್ನಾ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಸಾಲದ ಮೊತ್ತವನ್ನು 1 ಲಕ್ಷ ರೂವರೆಗೆ, ಅಂದರೆ 1 ಲಕ್ಷ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬಹುದು. 1 ಲಕ್ಷ ಮಾತ್ರ ಸಂಪೂರ್ಣವಾಗಿ ಸಾಲವನ್ನು ಮನ್ನಾ ಮಾಡ್ಬೋದು ಅಂತ ಹೇಳ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋದನ್ನು ಮುಗಿಸ್ತಾ ಇದ್ದೀನಿ. Thank you for watching. Subscribe ಆಗಿ. ಯಾರು ಬರೀ ನೋಡ್ಬಿಟ್ಟು ಸುಮ್ಮನೆ ಆಗ್ತಿದ್ದಾರೆ ಹೊರತು ಸಬ್ಸ್ಕ್ರೈಬ್ ಒಬ್ಬರೂ ಆಗ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಏನಿಲ್ಲ, ಹೊಸ ಹೊಸ ಅಪ್ಡೇಟ್ ಆಗ್ತಾಯಿರ್ತೀನಿ, ಹಿಂಗೆ ಡೈಲಿ ಅಪ್ಡೇಟ್ ಆಗ್ತಾಯಿರ್ತೀನಿ. ಏನಿಲ್ಲ, ಇಷ್ಟ ಆದರೆ ವೀಡಿಯೋ ನೋಡಿ, ನಾನೇನು ಬಲವಂತ ಯಾರನ್ನೂ ಮಾಡಲ್ಲ ಅಂತ ಹೇಳ್ತಾ thank you for watching. Thank you, thank you all, love you. Keep watching, keep supporting.